ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ vlog ಸಂಡೇ vlog ಆಗಿದೆ. ಇಲ್ಲ, ಕೆಲವೊಂದು ಸಿಚುವೇಶನ್ಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ. ಸೊ ಆ ಥರ ಹ್ಯಾಂಡಲ್ ಮಾಡಿದಾಗ ವೀಡಿಯೋ ಮಾಡೋದು ಅದೆಲ್ಲ ಸರಿ ಅನ್ಸೋದಿಲ್ಲ ಅಂತ ಅಂದ್ಬಿಟ್ಟು ಸೊ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ಕಿಪ್ ಮಾಡಿಬಿಟ್ಟೆ ಒಂದು ವೀಕು. ಅದಕ್ಕೋಸ್ಕರ ಇವತ್ತು ಯುಗಾದಿ ಹಬ್ಬ ಇರೋದು, ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಮತ್ತೆ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು ಕಷ್ಟ ಸುಖಗಳನ್ನ ಸಮನಾಗಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮಮ್ಮಿ ಮನೆಯಿಂದ. ನಮ್ಮ ಮಮ್ಮಿ ಮನೆಯಲ್ಲಿ ನಾನು ಪ್ರತಿ ವರ್ಷ ಯುಗಾದಿ ಹಬ್ಬನ ಮಮ್ಮಿ ಮನೆಯಲ್ಲೇ ನಾನು ಆಚರಿಸೋದು. ಸೊ ಹಂಗಾಗಿ ಯುಗಾದಿ ಹಬ್ಬಕ್ಕೆ ನಮ್ಮ ಮಮ್ಮಿ ಮನೆಗೆ ಬಂದ್ಬಿಡ್ತೀವಿ. ಪ್ರತಿ ವರ್ಷವೂ ಮಮ್ಮಿ ಮನೆಗೆ ಬರೋದು. ನೆಕ್ಸ್ಟು ನಮ್ಮ ಅಕ್ಕ ಅವರೆಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಮತ್ತು ನನ್ನ ಫ್ಯಾಮಿಲಿನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಹಾಗೆ ಇವತ್ತಿನ ಡೈಲಿ ರೋಟೀನ್ ನಂದು ಈ ಥರ ಇತ್ತು. ಊರಿಂದ ಬಂದು ಒಂದು ವೀಕ್ ಆಗಿತ್ತು. ಸೊ ನಾನು ಮಮ್ಮಿ ಮನೆಗೆ ಬಂದಿದ್ದು ನಿನ್ನೆನೇ ಬಂದಿದ್ದು. ನಿನ್ನೆ ತುಂಬ ಲೇಟ್ ಆಯಿತು ಬರೋ ಅಷ್ಟೊತ್ತಿಗೆ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಹಾಗೆ ಮಾರ್ನಿಂಗಿಂದ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ನಾನು ನನ್ನ ತಮ್ಮ ಇಬ್ಬರು ವಾಕ್ ಹೋಗಿ ಹಾಗೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಕೂತ್ಕೊಂಡು ನೆಕ್ಸ್ಟು ನಾವು ವಾಪಸ್ ರಿಟರ್ನ್ ಮನೆಗೆ ಬರೋಣ ಅಂದ್ಕೊಂಡು ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು ಫುಲ್ಲು. ಅಲ್ಲೇ ಎಷ್ಟೊತ್ತು ಮಾತಾಡಿದ್ರೇನೋ ಗೊತ್ತಿಲ್ಲ, ಅಪರೂಪಕ್ಕಲ್ವ ಸಿಕ್ಕಿರೋದು. ಅದಕ್ಕೆ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ ಅಲ್ಲೇ ಮಾತಾಡಿಕೊಂಡು. ಹಾಗೆ ಮನೆಗೆ ಬಂದು ನೋಡಿದ್ರೆ ಇದೇ ನೋಡಿ ನಮ್ಮ ತವರು ಮನೆ. ಇಲ್ಲೇ ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ನಮ್ಮ ಮಮ್ಮಿ ಅವರೆಲ್ಲ ಇರೋದು. ಇನ್ನೊಬ್ಬರು ಚಿಕ್ಕಪ್ಪ ಚಿಕ್ಕಮ್ಮ ಹಿಂದ್ಗಡೆ ಇದ್ದಾರೆ. ನಾನು ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಇವರು ನಮ್ಮ ಎರಡನೇ ಚಿಕ್ಕಪ್ಪ. ಬೆಳಿಗ್ಗೆ ಬೆಳಿಗ್ಗೆನೇ ಸಿಕ್ಕಿದ್ರು ಇವರು. ಗುಡ್ ಮಾರ್ನಿಂಗ್ ಹೇಳಿ ಹಾಗೆಯೇ ಒಳಗಡೆ ಹೋಗ್ತೀನಿ ನೋಡಿ. ಹಬ್ಬ ಎಲ್ಲ ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿ ಆಗಲೇ ಅಡುಗೆಗೆ ರೆಡಿ ಮಾಡ್ಕೋತಿದ್ರು ನಮ್ಮ ಚಿಕ್ಕಮ್ಮ ಅವರೆಲ್ಲ. ನಮ್ಮ ಅಜ್ಜಿ ಬಂದು ಮಾತಾಡಿಸ್ತಿದ್ರು. ಇವರೇ ನಮ್ಮ ಅಜ್ಜಿ. ಅವ್ರನ್ನ ನಿಧಾನಕ್ಕೆ ಮಾತಾಡ್ಸೋಣ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ ಪೂಜೆ ಎಲ್ಲ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿ. ಇವರು ನಮ್ಮ ತಾತ, ಇವರೇ ನಮ್ಮ ತಾತ ನೀಲ್ಕಂಠಯ್ಯ ಅಂತ. ಹಾಗೆ ನಮ್ಮ ಮಮ್ಮಿ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಅಂದ್ಕೊಂಡು ಮೇಲೆ ಹೋಗ್ತಾಯಿದ್ರು. ಅಷ್ಟೊತ್ತಿಗೆ ಅವರು ಮುಂದ್ಗಡೆ ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕ್ಬಿಟ್ಟಿದ್ರು. ನಮ್ಮ ಮಮ್ಮಿ ಮನೆ, ಇವರೇ ನಮ್ಮ ಡ್ಯಾಡಿ. ಹಾಗೆ ಡ್ಯಾಡಿಗೆಲ್ಲ ಅವರು ಪೂಜೆ ರೆಡಿ ಮಾಡ್ತಿದ್ರು. ಅಷ್ಟೊತ್ತಿಗೆ ಲೋಚನ್ಗೆ ಎಣ್ಣೆ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಅವ್ರ ಪಪ್ಪ ಎಣ್ಣೆ ಹಾಕ್ತಿದ್ದಾರೆ. ಪೂಜೆ ಎಲ್ಲ ಮುಗ್ದಿತ್ತು ಆಲ್ರೆಡಿ. ನಾನೇ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಸಾಮಾನೆಲ್ಲ ಬೆಳಗಿದ್ರು ಮಮ್ಮಿ. ನಾನೇ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಮನೇಲಿ ನಿನ್ನೆ ಬಂದಿಲ್ಲ, ಸ್ವಲ್ಪ ಮನೆಯೆಲ್ಲ ಬೆಳಗ್ಗೆನೇ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚೋದು ತುಂಬ ಲೇಟಾಗಿತ್ತು.
ಬರಮ್ಮ.
ಹಾಗೆ ಇವತ್ತು ಊಟ ಅಂತ ಇವತ್ತು ಹಬ್ಬದ ಊಟ ಕೆಳಗಡೆ ಮಾಡಿದರು. ಕೋಸಂಬರಿ, ಗೊಜ್ಜು, ಕಾಳುಗೊಜ್ಜು, ಆಲೂಗೆಡ್ಡೆ ಪಲ್ಯ, ಹೀರೆಕಾಯಿ ಬೋಂಡ, ಬೀನ್ಸ್ ಪಲ್ಯ, ಹೋಳಿಗೆ, ಕಾಯಿ ಹಾಲು, ಹಾಗೆ ಮಾವಿನಕಾಯಿ ಚಿತ್ರಾನ್ನ, ಅನ್ನ ರಸ ಮಾಡಿದರು. ಅದೆಲ್ಲ ತಿಂದ್ಕೊಂಡು ಕೆಳಗಡೆ ನನ್ನ ಮಾತಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಮಾತಾಡ್ಸೋಕ್ಕೆ ಅಂತ ಬಂದಿದ್ದ.
ಯೂಟ್ಯೂಬಲ್ಲಿ ಯಾರು ಹೆಣ್ಣು ಕೊಡಲ್ಲ. ಇವನೇ ನನ್ನ ತಮ್ಮ ದರ್ಶನ್. ಹಾಯ್ ಮಾಡೋ.
ಇವನ ಫಸ್ಟ್ ನಮ್ಮ ತಮ್ಮ ದರ್ಶನ್ ಅಂತ, ಇವನು ಸೆಕೆಂಡ್ನೇ ಅವನು ಸುಮಂತ್ ರಾಜ್ ಅಂತ.
ಪುಟ್ಟೈತಾನೆ ಇವ್ ನನ್ನ ತಮ್ಮ ಸುಮಂತ್. ಹಾಯ್ ಮಾಡು. ಚೆನ್ನಾಗಿ ಬರ್ತಿದ್ಯಾ? ನಿಜವಾಗ್ಲೂ ಚೆನ್ನಾಗಿ ಬರ್ತಿದ್ಯಾ?
ಬೇಡ.
ಮಮ್ಮಿ ನೈಟ್ ಹಾಕೋಬಿಟ್ಟವ್ರೆ. ಹಾಯ್ ಮಾಡಿ ಮಮ್ಮಿ. ನೋಡಲ್ಲಿ ದರ್ಶನ್ ಮಾಡೋ, ಹಾಯ್ ಮಾಡೋ. ಆಂಟಿ ಹಾಯ್ ಮಾಡಿ ಆಂಟಿ ನೀವು.
ಪದ್ಮ ಆಂಟಿ ಇವರು ಈವ್ನಿಂಗ್ ಆಗ್ತಿದ್ದಂಗೆ ಸ್ವಲ್ಪ ಕರ್ಬೂಜನ್ ಜ್ಯೂಸ್ ಕೊಟ್ಟಿದ್ರು. ಅದನ್ನೇ ನಾವು ಕುಡ್ಕೊಂಡು ನಾನು, ನಮ್ಮ ಹಸ್ಬೆಂಡ್, ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಒಂದು ತಿಂಗಳು ಹೋಗಲ್ಲ ನಾವು, ಒಂದು ತಿಂಗಳು ಹೋಗಲ್ಲ ಅಲ್ವಾ?
ಜ್ಯೂಸೆಲ್ಲ ಕುಡ್ದಿದ್ದಾದ್ಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಂಟಿ ಊಟಕ್ಕೆ ಕರೆದಿದ್ರು, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಇವರು ನಮ್ಮ ಅಂಕಲ್ಲು, ನಮ್ಮ ಚಿಕ್ಕಪ್ಪ ಇವರೇನೆ. ಮಾತಾಡಿ ಅಂಕಲ್.
ಯಾರು? ಸಮಸ್ತ ಕನ್ನಡ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತಾರೆ ಅದೆಲ್ಲ ಯಶಸ್ವಿ ಆಗಬೇಕು ಅಂತ, ಮತ್ತು ಆರೋಗ್ಯ, ಐಶ್ವರ್ಯ ಎಲ್ಲ ಭಗವಂತನ ದಯೆಯಿಂದ ಪಾಲಿಸಬೇಕು ಅಂತ ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೀನಿ.
ಇವರು ನಮ್ಮ ಅಜ್ಜಿ ಲಕ್ಷ್ಮಮ್ಮ ಅಂತ. ವಿಶ್ ಮಾಡಮ್ಮ, ನಮಸ್ಕಾರ ಮಾಡು.
ನಮಸ್ಕಾರ,
ಹೇಳಿ ಯುಗಾದಿ ಹಬ್ಬದ
ನಮಸ್ತೆ. ಯುಗಾದಿ ಹಬ್ಬದ ಶುಭಾಶಯಗಳು.
ಹೇಳಮ್ಮ.
Happy
Wish you happy Ugadi. ಹೋಗ್ಲಿ ಬಿಡಿ. ಏನನ್ನಿ, ಅದೇ ಬೇವು ಬೆಲ್ಲ ಎಂತಕ್ಕೆ ತಿಂತಾರೆ ಅಂತ ಹೇಳಮ್ಮ. ಬೇವು ಬೆಲ್ಲ ಎಂತಕ್ಕೆ ಮಾಡ್ತಾರೆ ಈ ಹಬ್ಬದಲ್ಲಿ?
ಬೇವು ಬೆಲ್ಲ ಅಂದರೆ ಈ ಸಿಹಿ ಕಹಿ ಸಂಸಾರದೊಳಗೆ ಒಂದು ಮಾತು ಹೋಗಲಿ ಒಂದೇ ಸಮ ನಡ್ಕೊಂಡು ಹೋಗಬೇಕು. ಸಿಹಿನೂ ಇರ್ತದೆ, ಕಹಿನೂ ಇರ್ತದೆ,
ಸುಖನೂ ಇರುತ್ತೆ, ದುಃಖನೂ.
ಸುಖನೂ ಇರ್ತದೆ, ದುಃಖನೂ ಇರ್ತದೆ. ಅದಕ್ಕೆ ಶುಭ ಇದು
ಯುಗಾದಿ,
ಇದು ಇದೇ ಇದು ಹೇಳಿದ್ರೆ ತುಂಬ ಶುಭಾಶಯಗಳು.
ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಿದ್ದಾರೆ.
ಯುಗಾದಿ ಹಬ್ಬ ಶುಭಾಶಯಗಳು.
ದೇವರೆಲ್ಲರೂ ಚೆನ್ನಾಗಿಟ್ಟಿರ್ಲಿ.
ದೇವ್ರು ಚೆನ್ನಾಗಿರಲಿ, ಎಲ್ಲಾರ್ಗು ಪ್ರಪಂಚದಲ್ಲೆಲ್ಲ ಚೆನ್ನಾಗಿರಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲಾದರೂ ಚೆನ್ನಾಗಿರಲಿ.
ನಮಸ್ಕಾರ ಬಿಡು.
ನಮಸ್ತೆ.
ಹೇಳಿ ವರ್ಷ ಹೇಳಿ.
ಏನಪ್ಪ ಇದು? ಚೆನ್ನಾಗ್ತದೆ ಒಬ್ಬಟ್ಟಲ್ಲ?
ಇವನು
ಯಾಕ ಏನಾಗಬೇಡ.
ಇವನು ನನ್ನ ಪ್ರೀತಿಯ ಎರಡನೇ ತಮ್ಮ.
ಸುಮಂತು ಮಾತಾಡು.
ಬೇಡ.
ಹಾಯ್,
ಹ್ಯಾಪಿ ಯುಗಾದಿ ಅಷ್ಟೇ.
ಹೇಳು ಏನಾದ್ರು ಒಂದು, ಏನಾದ್ರು ಈ ಚಾನೆಲ್ ಬಗ್ಗೆ ಏನಾದ್ರು ಹೇಳು.
ಏನು ಬೆಳೀಲಿ ಅಷ್ಟೇ.
ಏ ಹಂಗಲ್ಲ, ಲೈಕ್ ಮಾಡಿ ಶೇರ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಂಕಲ್ ಆಂಟಿ ಮನೆಗೆ ಇದೆ ನೋಡಿ ಅವ್ರ ಮನೆ. ಫುಲ್ಲು ಮೇಲೆ ಇರೋದು ಅವ್ರ ಮನೆ. ಥರ್ಡ್ ಫ್ಲೋರಲ್ಲಿ ಅವರು, ಥರ್ಡ್ ಫ್ಲೋರ್ ಅಲ್ವಾ? ದರ್ಶನ್ ದರ್ಶನ್ ಇದ್ದಂಗೆ ಅವನಲ್ವಾ? ಬಾಡಿ ಮಾತ್ರ, ಬಾಡಿ ಮಾತ್ರ, ಫೇಸ್ ಅಲ್ಲ.
ಏ ಯಾರು ಗೊತ್ತಾ ದರ್ಶ, ಅವತ್ತು ಕ್ರಿಕೆಟ್ ಆಡಕ್ ಬಂದಾಗ ಯಾರೋ ಮಾತಾಡ್ತಲ್ಲ ದರ್ಶ, ಅವರು ಆಡ್ಕೊಂತ ಇದ್ರು ನಿನ್ನ.
ಏ ಇದು.
ಯಾಕೆ ಹೇಳ?
ಏಯ್ ಇವನು ಹಾಯ್ ಮಾಡು ದರ್ಶನ್. ಹಾಯ್. ಏ ಮಾ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೆಲ್ಪ್ ಮಾಡು. ಹಾಯ್ ಮಾಡು.
ಏನ್ ಜನಗಳು ನೋಡ್ಬಿಡ್ತಾರೆ ಅಂತನಾ?
ಏಯ್ ನೀನು ಒಂದ್ಸತಿ ಆಯ್ತು, ಅದನ್ನ ಹೇಳಲ್ಲ.
ನಾನೇ ನಮ್ಮ ಜನಗಳ ಗೊತ್ತು ಅಲ್ಲಿ ಸುಮ್ಮನೆ.
ಹಾಯ್ ಅಂತ ಏನಾದ್ರು ಮಾಡು. ನಿನ್ ಯೂಟ್ಯೂಬ್ ಚಾನಲ್ ಓಡ್ಲಿಲ್ಲ ತಾನೇ, ನನ್ನ ಯೂಟ್ಯೂಬ್ ಚಾನಲ್ ಆದ್ರೂ ಓಡುತ್ತೆ.
ಮಾಡಲ್ಲ.
ಹಾಯ್ ಆದ್ರೂ ನೀನು.
ತಮ್ಮನ ಜೊತೆ ಹಾಗೆ ಸ್ವಲ್ಪ ಆಟ ಆಡ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಹಾಗೆ ಕೂತಿದ್ರೆ ಅಷ್ಟೊತ್ತಿಗೆ ನಮ್ಮ ಅಂಕಲ್ ಕೂಡ ಬಂದರು. ಇವ್ರ ಹೆಸರು ರೇಣುಕಾಸ್ವಾಮಿ ಅಂತ, ಮಗನ ಹೆಸರು ದರ್ಶನ್ ಅಂತ. ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಹಾಯ್ ಮಾಡಿ ಅಂಕಲ್. ಹಾಯ್ ಮಾಡಿ ಅಂಕಲ್. vlog ನಂದು ಈ ಥರ ಇತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನಲ್ಲಿ ಏನು ಮಾಡ್ತಾ ಇದ್ದೀನಿ. ನಾನು ನಿಮ್ಮ ನಂದಿನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಇನ್ನಷ್ಟು ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. Thank you, thank you so much. Once again ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ bye, good night, love you all.